ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ, ಅಕ್ಬರ್ ಬೀರ್ಬಲ್ ಕತೆ. ಆ ಒಂದ್ಸರಿ ಅಕ್ಬರ್ ಬೀರ್ಬಲ್ ಕೇಳದ್ನಂತೆ, ಏನಂತಂದ್ರೆ, ಹೇಳಪ್ಪ ಬೀರ್ಬಲ್, ದೇವ್ರು ಏನ್ ಕೆಲಸ ಮಾಡ್ತಾ ಇರ್ತಾರೆ, ಏನ್ ಮಾಡ್ತಾ ಇರ್ತಾರೆ ದೇವ್ರು? ಸರಿ, ಬೀರ್ಬಲ್ ಹೇಳಿದಂತೆ ತಕ್ಷಣ, ಜಹಾಪ್ನ ನನ್ಗೆ ಒಂದಿನ ಟೈಮ್ ಕೊಡಿ, ನಾಳೆ ಬೆಳಗ್ಗೆ ಹೇಳ್ತೀನಿ ನಿಮ್ಗೆ. ಸರಿ, ಟೈಮ್ ತಗೊಂಡ. ಮಾರನೇ ದಿನ ಬೆಳಗ್ಗೆ ಸಭೆ ನಡೀತಾ ಇತ್ತು. ಈ ಬೀರ್ಬಲ್ ಒಬ್ಬ ಹುಡುಗನ, ಚಿಕ್ಕ ಹುಡುಗ ಕರ್ಕೊಂಡು ಅಕ್ಬರ್ನ ಆಸ್ಥಾನಕ್ಕೆ ಬಂದಂತೆ. ಸರಿ, ಬಂದ್ಬಿಟ್ಟು ಹೇಳ್ದ, ಮಹಾಪ್ರಭು, ನೀನು ನೀವು ಪ್ರಶ್ನೆ ಕೇಳಿದ್ರಲ್ಲ ದೇವ್ರು ಏನ್ ಕೆಲಸ ಮಾಡ್ತಾ ಇರ್ತಾನೆ ಅಂತ, ಈ ಹುಡುಗಂಗ್ ಗೊತ್ತಿದೆ ಸ್ವಾಮಿ, ಎಲ್ಲ ಗೊತ್ತಿದೆ ಈ ಹುಡುಗಂಗೆ, ಹೇಳ್ತಾನ ಅವನು. ಸರಿ, ಅಕ್ಬರ್ ಆ ಹುಡುಗನ್ ಕಡೆ ನೋಡ್ತಾನೆ, ಬಹಳ ಸಾಧಾರಣ ಹುಡುಗ, ಚಿಕ್ಕ ಹುಡುಗ, ಬಹಳ ಅಧಿಕಾರದಿಂದ ಕೇಳ್ದೆ, ಏ ಹುಡುಗ, ನಿಂಗ್ ನಿಜವಾಗ್ಲೂ ಗೊತ್ತಾ ದೇವ್ರೇನ್ ಕೆಲಸ ಮಾಡ್ತಾ ಇರ್ತಾನೆ ಅಂತ? ಆ ಹುಡುಗ, ಹಾ ಗೊತ್ತು ಗೊತ್ತು ಮಹಾಪ್ರಭು ಗೊತ್ತು ಅಂತಂದ. ಸರಿ, ಇವ್ರಿಗೆ ಡೌಟ್ ಬಂದ್ ಕೇಳ್ದ, ಅಲ್ಲ ನೀನ್ ಏನ್ ಕೆಲಸ ಮಾಡ್ತೀಯ ನೀನು? ಆ ಈ ಹುಡುಗ ಹೇಳ್ದ, ಮಹಾಪ್ರಭು ನಾನು ಇಲ್ಲಿ ಊರಾಚೆ ದನ ಮೇಯಿಸ್ತಾ ಇರ್ತೀನಿ. ಅಕ್ಬರ್ಗೆ ಇನ್ನೂ ಡೌಟ್ ಶುರುವಾಯ್ತು, ನಿಜವಾಗ್ಲೂ ಗೊತ್ತೇನೋ ನಿಂಗೆ ದೇವ್ರೇನ್ ಕೆಲಸ ಮಾಡ್ತಾನೆ ಅಂತ? ಈ ಹುಡುಗ ಹೇಳ್ದ, ಗೊತ್ತು ಗೊತ್ತು ಮಹಾಪ್ರಭು, ಎಲ್ಲ ಚೆನ್ನಾಗ್ ಗೊತ್ತು ನಂಗೆ. ಸರಿ, ಕೇಳ್ದ, ಹಾಗಾದ್ರೆ ಹೇಳು ದೇವ್ರೇನ್ ಕೆಲಸ ಮಾಡ್ತಾನೆ ಹೇಳು. ಸರಿ, ಈ ಹುಡುಗ ಹೇಳ್ದ, ಜಹಾಪ್ನ ಬೇಜಾರ್ ಮಾಡ್ಕೋಬೇಡಿ, ನೀವ್ ಈ ಪ್ರಶ್ನೆನ ಒಬ್ಬ ರಾಜನ್ ತರ ಕೇಳ್ತಾ ಇದ್ದೀರಾ ಅಥವಾ ಒಬ್ಬ ಶಿಷ್ಯನ್ ತರ ಕೇಳ್ತಾ ಇದ್ದೀರಾ? ಸರಿ, ಅಕ್ಬರ್ಗೆ ಅಯ್ಯೋ ಅನ್ನಿಸ್ತು. ಅವ್ನು ಹೇಳ್ದ, ಇಲ್ಲ ಇಲ್ಲಪ್ಪ, ನಾನೊಬ್ಬ ಶಿಷ್ಯನ್ ತರನೇ ಕೇಳ್ತಾ ಇರೋದು, ನಿಜವಾಗ್ಲೂ ತಿಳ್ಕೋಬೇಕು, ಇದು ಆರ್ಡರ್ ಅಲ್ಲ ಆಯ್ತಲ್ಲ, ತಿಳ್ಕೋಬೇಕು, ಅದಕ್ಕೆ ಕೇಳ್ತಾ ಇದ್ದೀನಿ. ಹೇಳಿದ ತಕ್ಷಣ ಹುಡ್ಗ ಜೋರಾಗಿ ಹೇಳದಂತೆ, ನೋಡು ಎಂತ ಧಾರ್ಷ್ಟ್ಯ ಈ ಶಿಷ್ಯಂದು, ಅವನು ಅಷ್ಟು ದೊಡ್ಡ ಸಿಂಹಾಸನ ಮೇಲೆ ಕೂತ್ಕೊಂಡು ಗುರುಗಳನ್ನ ಈ ತರ ಕೇಳ್ತಾನೆ, ಶಿಷ್ಯ ಹೆಂಗಿರ್ಬೇಕು, ಎಷ್ಟು ವಿನಯವಾಗಿರ್ಬೇಕಲ್ಲ ಏನಾದ್ರು ಪ್ರಶ್ನೆ ಕೇಳ್ಬೇಕಾದ್ರೆ. ಅಕ್ಬರ್ಗೆ ನಗು ಬಂತು, ಜೋರಾಗಿ ನಗಕ್ ಶುರು ಮಾಡದಂತೆ. ಹೇಳ್ದ, ಆಯ್ತಪ್ಪ ನಾನು ಕೆಳಗಡೆ ಬರ್ತೀನಿ ಬಾಯ್ಲಿ, ಆಯ್ತಲ್ಲ, ನೀನ್ ಬಾ ಸಿಂಹಾಸನ ಮೇಲೆ ಕುತ್ಕೋ, ಇವಾಗ ನೀನ್ ನನ್ ಗುರು, ಹೇಳು ನೋಡೋಣ. ಸರಿ, ಈ ಹುಡುಗ ಬಂದ್ ಸಿಂಹಾಸನ ಮೇಲೆ ಕುತ್ಕೊಂಡ. ಅಕ್ಬರ್ ಕೆಳಗಡೆ ಹೇಳಿದ್ನಂತೆ. ಕೇಳ್ಬಿಟ್ಟು ಹೇಳ್ದ, ಹೇಳಪ್ಪ ಗುರುಗಳೇ, ಸಿಂಹಾಸನ ಮೇಲೆ ಕೂತಿದ್ಯಲ್ಲ ನೀನ್ ಇವಾಗ, ಹೇಳು ದೇವ್ರ ಏನ್ ಕೆಲಸ ಮಾಡ್ತಾ ಇರ್ತಾನೆ. ಆ ಹುಡುಗ ಜೋರಾಗಿ ನಗಕ್ ಶುರು ಮಾಡದ್ನಂತೆ. ಹೇಳದ್ನಂತೆ, ಇಷ್ಟೇ ಮಹಾಪ್ರಭು ಮಾಡ್ತಾ ಇರೋ ದೇವ್ರು, ಮನಸ್ಪಟ್ರೆ ನನ್ನಂತ ದನ ಕಾಯಿಸೋರ್ನ ಒಂದೇ ಕ್ಷಣದಲ್ಲಿ ಕರ್ಕೊಂಬಂದ್ ಸಿಂಹಾಸನ ಮೇಲೆ ಕೂಡಿಸ್ತಾನೆ. ಸಿಂಹಾಸನ ಮೇಲೆ ಕೂತಿರ್ತಾರಲ್ಲ ರಾಜರು, ಅವ್ರನ್ನ ಒಂದೇ ಕ್ಷಣದಲ್ಲಿ ಸಿಂಹಾಸನದಿಂದ ಹಿಡಿದು ಕೆಳಗಡೆ ನಿಲ್ಲಿಸ್ಬಿಡ್ತಾನೆ, ಇಷ್ಟೇ ದೇವ್ರ ಕೆಲಸ ಅಂತ ಹೇಳದ್ನಂತೆ. ಸ್ನೇಹಿತರೆ, ಎಷ್ಟ್ ಚೆನ್ನಾಗಿದೆಯಲ್ಲ, ಅದಕ್ಕೆ ಅಲ್ವಾ ಹೇಳೋದು ದೇವರ ಆಟ ಬಲ್ಲವರಾರು ಅಂತ ಅಲ್ವಾ? Thank you so much for listening.